ഇൻക്ലാബ് സിന്ദാബാദ്, K C S P A Zindabad, സമരപ്രചരണ ജാഥ സിന്ദാബാദ്, സമരപ്രചരണ ജാഥ.
ഇൻക്ലാബ് സിന്ദാബാദ്. K C S P A Zindabad. സമര പ്രചരണ ജാഥ സിന്ദാബാദ്.
ಸಹಕಾರಿ ಪಿಂಚಣಿದಾರರ ಬೇಡಿಕೆಗಳಿಗೆ ಧ್ವನಿ, ಮಂಜೇಶ್ವರದಲ್ಲಿ ಅನಿಶ್ಚಿತಾವಧಿ ಹೋರಾಟಕ್ಕೆ ಚಾಲನೆ. Kerala cooperative service pensioners association Kasaragod ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಅನಿಶ್ಚಿತಾವಧಿ ಹೋರಾಟಕ್ಕೆ ಮಂಜೇಶ್ವರದ ಹೃದಯ ಭಾಗವಾದ ಹೊಸಂಗಡಿಯಲ್ಲಿ ಚಾಲನೆ ದೊರಕಿತು. ರಾಜ್ಯ ಸಮರ ಪ್ರಚಾರ ವಾಹನ ಜಾಥಾಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮುಂಡೂರು ರಾಮಕೃಷ್ಣನ್ ನೇತೃತ್ವದಲ್ಲಿ ಗುರುವಾರ ಬೆಳಗ್ಗೆ ವಾಹನ ಜಾಥೆಯ ಕಾಸರಗೋಡು ಜಿಲ್ಲಾ ಉದ್ಘಾಟನೆ ಹೊಸಂಗಡಿಯಲ್ಲಿ ನಡೆಯಿತು. ಕೆಆರ್ ಜಯಾನಂದರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮ ಶ್ರೀಮತಿ ಎಎಂ ಮೇರಿ ಟೀಚರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕೇರಳದ ಸಹಕಾರಿ ಕ್ಷೇತ್ರವನ್ನು ಇಂದಿನ ಹಂತಕ್ಕೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಸಹಕಾರಿ ಪಿಂಚಣಿದಾರರ ಹಕ್ಕುಗಳನ್ನು ನಿರ್ಲಕ್ಷಿಸುವ ಸರ್ಕಾರದ ಧೋರಣೆಯ ವಿರುದ್ಧ ತೀವ್ರ ಹೋರಾಟ ಅಗತ್ಯ ಎಂದು ಅವರು ಹೇಳಿದರು.
അവിടുത്തെ ജനങ്ങളുടെ ജീവിതത്തോട് പോലും ഗാഢമായി ബന്ധപ്പെട്ടിരിക്കുന്ന ഒന്നാണ് സഹകരണ പ്രസ്ഥാനം. പലപ്പോഴും പൊതു ചില പൊതു പിന്നെ പരിപാടികളിലും അല്ലെങ്കിൽ പൊതുവെയുള്ള ഒരു സംസാ സംസാരം സഹകരണ മേഖലയ്ക്ക് ഭാവിയില്ല, അത് പിന്നെ വഴിമുട്ടിപ്പോകുന്ന ഒരു പ്രസ്ഥാനമാണെന്നൊക്കെ പൊതുവെ പറയാറുണ്ട്. അതെന്തുകൊണ്ടാണെന്ന് വെച്ചാൽ നമ്മുടെ ഈ ചുറ്റുപാടും കാണുന്ന ചില സഹകരണ ബാങ്കുകളുമായി ബന്ധപ്പെട്ട ചെറിയ ചില ചിന്തകളിൽ നിന്നാണ് അത്തരം സംസാരങ്ങൾ ഉണ്ടാവുന്നത്. യഥാർത്ഥത്തിൽ നമ്മുടെ ജീവിതത്തെ മുന്നോട്ട് നയിക്കാൻ ഏറ്റവും ശക്തമായ ഒരു പ്രസ്ഥാനമാണ് സഹകരണ പ്രസ്ഥാനം.
ಬಳಿಕ ಕೆಆರ್ ಜಯಾನಂದ ಮಾತನಾಡಿ, ಪಿಂಚಣಿದಾರರ ಹಕ್ಕುಗಳ ನಿರ್ಲಕ್ಷ್ಯದ ವಿರುದ್ಧ ನಡೆಯುವ ಈ ಜಾಥಾಕ್ಕೆ ಪೂರ್ಣ ಸಹಕಾರ ನಾವು ನೀಡಬೇಕಾಗಿದೆ ಎಂದು ಅವರು ಕರೆಯಿತ್ತರು.
ಪಂಜಿನ ಆ ಮೇಖಲೆ ದೀರ್ಘಕಾಲ ಕೆಲಸ ಮಾಡಿದ ರಿಟೈರ್ಡ್ ಆಗಿ ಕೊಟ್ಟ ಅಕ್ಲಿಗೆ ಇತ್ತೆ ತಿಕ್ಕುನಂಚಿನ ಪೆನ್ಷನ್ ಎಲ್ಲಿಯ ಪೆನ್ಷನ್ ಆದುಂಡು ಪರಮಾವಧಿ ತಿಕ್ಕಂದ ಪದಿನೆಂಬ ಸಾವಿರ ರೂಪಾಯಿ ಆದುಂಡು. ಅವಾಗ ದೀರ್ಘಕಾಲ ಪತ್ತು ಮುಪ್ಪ ಮುಪ್ಪತ್ತೆರಡು ವರ್ಷ ಪೂರ ಆದುಂಡು ಈ ಸಹಕಾರಿ ಮೇಖಲೆ ಕೆಲಸ ಮಾಡೋದು. ಅಕ್ಲೆ ಆತ್ಮಾವರ್ ಆತ್ಮಾರ್ಥವಾದ ಕೆಲಸ ಮಾಡಿದ ಭಾಗವಾದ ಇನಿತ ಈ ಸಹಕಾರಿ ಪ್ರಸ್ಥಾನ ಬೆಳೆದು ಬಂತು.
ಬಳಿಕ ಜಾಥಾ ಲೀಡರ್ ಮುಂಡೂರು ರಾಮಕೃಷ್ಣನ್ ಮಾತನಾಡಿ, ಪಿಂಚಣಿದಾರರ ಪ್ರಮುಖ ಬೇಡಿಕೆ ಈಡೇರುವ ತನಕ ಹೋರಾಟ ಮುಂದುವರಿಸಲಿರುವುದಾಗಿ ಅವರು ತಿಳಿಸಿದರು.
എത്തുമ്പോഴേ ഇവിടെ നമ്മുടെ ഒത്തിരി ആശംസാ പ്രാസംഗികർ പറഞ്ഞതുപോലെ നമ്മുടെ ആവശ്യങ്ങൾ ഉന്നയിച്ചുകൊണ്ടൊരു സർക്കാർ ഉത്തരവ് ഇറങ്ങിയില്ല എന്നുണ്ടെങ്കിൽ നമ്മൾ അനിശ്ചിതകാല സത്യാഗ്രഹത്തിലേക്ക് നീങ്ങുകയാണ്.
ഒമ്പതാം തീയതി മുതൽ.
ಕಾರ್ಯಕ್ರಮದಲ್ಲಿ ಸಹಕಾರ ಜನತಾಂತ್ರಿಕ ವೇದಿಕೆ ಜಿಲ್ಲಾ ಅಧ್ಯಕ್ಷ ಶ್ರೀ ಕೆ ನೀಲಕಂಠನ್, ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಯು ಕೆ ಸೈಫುಲ್ಲಾ ತಂಗಳ್, ಬಿಜೆಪಿ ಜಿಲ್ಲಾ ಸಮಿತಿ ಸದಸ್ಯ ಶ್ರೀ ಯಾದವ ಬಡಾಜೆ, ಸಂಘಟನೆಯ ಕಾರ್ಯದರ್ಶಿ ಶ್ರೀ ರಾಮಕೃಷ್ಣ ಕಡಂಬಾರ್ ಅವರು ಶುಭಾಶಯಗಳನ್ನು ಕೋರಿದರು. ಸಂಘಟನೆಯ ಅಧ್ಯಕ್ಷರಾದ ಸಿವಿ ನಾರಾಯಣನ್ ಹಾಗೂ ಕಾರ್ಯದರ್ಶಿ ಎಂ ವಿಜಯನ್ ಉಪಸ್ಥಿತರಿದ್ದರು. ಸಹಕಾರ ಪಿಂಚಣಿದಾರರ ಪ್ರಮುಖ ಬೇಡಿಕೆಗಳನ್ನು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಸ್ಥಗಿತಗೊಳಿಸಲಾದ ಹತ್ತು ಶೇಕಡ ದುಬಾರಿ ಭತ್ಯೆಯನ್ನು ಪುನರ್ ಸ್ಥಾಪಿಸುವುದು, ಪಿಂಚಣಿ ಪರಿಷ್ಕರಣೆಯನ್ನು ಜಾರಿಗೆ ತಂದು ಹದಿನೈದು ಶೇಕಡ ಮಧ್ಯಂತರ ಭತ್ಯೆ ನೀಡುವುದು, ಮೆಡಿಸೆಫ್ ಮಾದರಿಯಲ್ಲಿ ವೈದ್ಯಕೀಯ ವಿಮೆ ಜಾರಿಗೊಳಿಸುವುದು, ಪಿಂಚಣಿ ಮಿತಿಯನ್ನು ಹೆಚ್ಚಿಸುವುದು, ವೈದ್ಯಕೀಯ ಭತ್ಯೆ ಹೆಚ್ಚಿಸುವುದು, ಪಿಂಚಣಿ ಬೋರ್ಡ್ ನಿಧಿಗೆ ಸಂಘಗಳ ಪಾಲನ್ನು ಖಚಿತಪಡಿಸುವುದು ಹಾಗೂ ಪಿಂಚಣಿ ಬೋರ್ಡ್ನಲ್ಲಿ ಪಿಂಚಣಿದಾರರಿಗೆ ನೌಕರರ ಪ್ರಾತಿನಿಧ್ಯಕ್ಕೆ ಸಮಾನವಾದ ಪ್ರಾತಿನಿಧ್ಯ ನೀಡುವುದು ಸೇರಿವೆ. ಪಿಂಚಣಿ ಬೋರ್ಡ್ನಲ್ಲಿ ಅಗತ್ಯವಿರುವ ನಿಧಿ ಲಭ್ಯವಿದ್ದರೂ ಸರ್ಕಾರದ ಖಜಾನೆಗೆ ಯಾವುದೇ ಭಾರವಿಲ್ಲದೆ ನೀಡಬಹುದಾದ ಸೌಲಭ್ಯಗಳನ್ನು ನಿರಾಕರಿಸಲಾಗುತ್ತಿರುವುದರ ವಿರುದ್ಧ ಸಾರ್ವಜನಿಕರ ಗಮನ ಸೆಳೆಯುವುದೇ ಈ ಹೋರಾಟದ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಇಂದು ಆರಂಭವಾದ ರಾಜ್ಯಮಟ್ಟದ ವಾಹನ ಪ್ರಚಾರ ಜಾಥೆಯ ಮುಂದುವರಿದ ಭಾಗವಾಗಿ ಫೆಬ್ರವರಿ ಒಂಬತ್ತರಿಂದ ಹದಿನೇಳರವರೆಗೆ ತಿರುವನಂತಪುರಂ ವಿಧಾನಸಭಾ ಭವನದ ಎದುರು ರಿಲೇ ಸತ್ಯಾಗ್ರಹ ನಡೆಸಲಾಗುವುದು. ಬಳಿಕ ಫೆಬ್ರವರಿ ಇಪ್ಪತ್ಮೂರರಿಂದ ಅನಿಶ್ಚಿತಾವಧಿ ಉಪವಾಸ ಸತ್ಯಾಗ್ರಹ ಆರಂಭಿಸಲಾಗುವುದು ಎಂದು ಸಂಬಂಧಪಟ್ಟವರು ತಿಳಿಸಿದ್ದಾರೆ.